ಪ್ರೇಮ ಈ ಮಾತನ್ನು ಕೇಳಿದವರು ಯಾರು, ಕೇಳದಿದ್ದವ್ರು ಯಾರೂ ಇಲ್ಲ, ಎಲ್ಲರೂ ಕೇಳಿರ್ತಾರೆ. ಆದ್ರೂ ಹಂಗಂದ್ರೆ ಏನು ಅಂತ ತಿಳ್ಕೊಂಡಿರೋರು ಮಾತ್ರ ಬಹಳ ಕಡಿಮೆ, ಬಹಳ ಕಡಿಮೆ. ಅದನ್ನು ಕುರಿತು ಬಹಳ ಬರೀತಾರೆ. ಇವತ್ತು ಪ್ರೇಮ ಬಹುಮುಖ್ಯವಾಗಿ ನಮ್ಮ ಜೀವೋತ್ಪತ್ತಿಗೆ ಕಾರಣ ಅಂತಲೇ ತಿಳ್ಕೊತಾರೆ. ಒಂದು ಹೆಣ್ಣು ಗಂಡಿನ ಪ್ರೇಮ, ಅದರಿಂದ ಜೀವೋತ್ಪತ್ತಿ, ಅದಿಲ್ಲದೆ ಇದ್ರೆ ವಿಶ್ವವೇ ಇಲ್ಲ ಅನ್ನೋ ಭಾವನೆ. ಅದು ಇಡೀ ವಿಶ್ವದ ಬೆಳವಣಿಗೆಗೆ ಪ್ರೇಮ ಮುಖ್ಯ. ಅದು ಒಂದು ದೃಷ್ಟಿಕೋನ. ಇನ್ನೊಂದು ಕಡೆ ಪ್ರೇಮ ಅಂದರೆ ಏನು ಅನ್ನೋ ವಿಚಾರವಾಗಿ ಅಷ್ಟಾಗಿ ಮನೋವಿಜ್ಞಾನಿಗಳು ಕೂಡ ಹೇಳಿಲ್ಲ. ಆದರೆ ಇತ್ತೀಚೆಗೆ ಕೆಲವು ಮನೋವಿಜ್ಞಾನಿಗಳು ಇದನ್ನು ಸ್ವಲ್ಪ ವಿವರವಾಗಿ ಹೇಳ್ತಾರೆ. ನನಗೆ ಅದರ ಮೇಲೆ ಆಸಕ್ತಿ ಹುಟ್ಟಿ ಪ್ರೇಮ ಅಂತಲೂ ಕೂಡ ಒಂದು ಆರ್ಟಿಕಲ್ ಬರೆದೆ ನಾನು. ನನ್ನ ಈಡಿಪಸ್ ಕಾಂಪ್ಲೆಕ್ಸ್ ಅನ್ನೋ ಪುಸ್ತಕದಲ್ಲಿ ಮೊದಲನೇ ಆರ್ಟಿಕಲ್ಲೇ ಪ್ರೇಮ. ಅದರಲ್ಲಿ ಅದರ ಹಿಂದ್ಗಡೆ ಇರೋ ವಾಕ್ಯನ ಹಲವಾರು ಜನ ನೋಡಿಬಿಟ್ಟು ಆ ಪುಸ್ತಕನ ಖರೀದಿಗೆ ತಗೊಂಡಿದ್ದಾರಂತೆ. ಈ ಜಗತ್ತಿನಲ್ಲಿರೋ ಸಕಲ ರೋಜ ರುಜಿನಗಳಿಗೆ ಏಕಮೇವ ಮದ್ದು ಪ್ರೇಮ ಒಂದೇ ಅಂತ. ನಮ್ಮಲ್ಲಿರೋ ಕೆಟ್ಟ ದುರ್ಬುದ್ಧಿಗಳಿಗೆ, ದುಷ್ಟ ಆಲೋಚನೆಗಳಿಗೆ, ದುಷ್ಟ ಶಕ್ತಿಗಳಿಗೆ, ನಾವು ಅಹಿತವಾದಂಥ ವರ್ತನೆಗಳಿಗೆಲ್ಲ ಹೋಗಬೇಕಾದ್ರೆ ಪ್ರೇಮದಿಂದ ಮಾತ್ರ ಅಂತ ಹೇಳ್ತಾರೆ. ಹಾಗಾದರೆ ಏನು ಈ ಪ್ರೇಮ ಅಂದರೆ? It's an emotion, ಒಂದು ಉದ್ವೇಗ ಪರಿಸ್ಥಿತಿ. ಅದು ಯಾಕೆ ಹುಟ್ಟುತ್ತೆ, ಎಲ್ಲಿ ಹುಟ್ಟುತ್ತೆ, ಹೇಗೆ ಬೆಳೆಯುತ್ತೆ? ಇವತ್ತೂ ಯಾವುದೇ ಸೈಕಾಲಜಿ ಪುಸ್ತಕ ನೀವು ತಗೊಂಡು ನೋಡಿದ್ರೆ ಅದರಲ್ಲಿ ಪ್ರೇಮ ಕುರಿತು ಒಂದು ಚಾಪ್ಟರ್ ಯಾರೂ ಬರೆದಿಲ್ಲ. ಏನು ಮಾಡಲ್ಲ, ಪ್ರೇಮ ಕುರಿತದ ಮೇಲೆ ಯಾರೂ ಒಂದು ಚಾಪ್ಟರ್ ಏನು ಬರೆದಿಲ್ಲ. ಪ್ರೇಮ ಕುರಿತು ಬರೆದಿರೋರೆಲ್ಲ ಕವಿಗಳು, ಕಲೆಗಾರರು ಮತ್ತು ದಾರ್ಶನಿಕರು.
ಇವರ ಪ್ರಕಾರ ಅವರು ಸಾಮಾನ್ಯವಾಗಿ ಪ್ರೇಮ ಅಂದಾಗ ನಾವು ಅಂದ್ಕೊಂಡಿರೋದೇನು, ಒಂದು ಹೆಣ್ಣು ಒಂದು ಗಂಡನ ನಡುವೆ ಇರೋ ಭಾವನೆಗೆ ಮಾತ್ರ ಪ್ರೇಮ ಅಂತ ಹೆಸರು ಅಂದ್ಕೊಂಡಿದ್ದೀವಿ. ಆದರೆ ಇತ್ತೀಚಿನ ಒಬ್ಬ ಮನೋವಿಜ್ಞಾನಿ ಎರಿಕ್ ಫ್ರಾಮ್ ಅನ್ನೋನು ಪ್ರೇಮ ಅಂದರೆ ಒಂದಲ್ಲ, ಅದು ಹಲವಾರು ಬಗೆಯಲ್ಲಿ ಹರಿಯುತ್ತೆ ಅಂತ ಹೇಳಿ ಪ್ರೇಮದಲ್ಲಿ 5 ಬಗೆಯನ್ನು ವಿವರಿಸ್ತಾನೆ ಅವನು. ಯಾವ್ಯಾವು? ಮೊದಲನೇದು ಪಿತೃಪ್ರೇಮ, ಪೇರೆಂಟಲ್ ಲವ್. ತಂದೆ ತಾಯಿಗಳಿಗೆ, ಮಕ್ಕಳು ತಂದೆ ತಾಯಿಗಳ ಮೇಲಿರೋ ಪ್ರೀತಿಗೆ ಪೇರೆಂಟಲ್ ಲವ್ ಅಂತ. ಇದೇ ತಾನೇ, ಅಲ್ಲೂ ಪ್ರೀತಿ ಇದ್ದೇ ಇದೆ. ಇದು ಪೇರೆಂಟಲ್ ಲವ್, ಪಿತೃಪ್ರೇಮ ಅಂತ ನಾನು ಟ್ರಾನ್ಸ್ಲೇಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ತಂದೆ ತಾಯಿಗಳಿಗೆ ತಮ್ಮ ಮಕ್ಕಳ ಮೇಲೆ ಅಪಾರವಾದ ಪ್ರೀತಿ ಇರ್ತದೆ. ಅದು ಬೇರೆ ಥರದ ಪ್ರೀತಿ, ಹೌದಲ್ವಾ? ಇದರ ಹೆಸರು ಫೀಲಿಯಲ್ ಲವ್ ಅಂತ ಇಂಗ್ಲೀಷ್ನಲ್ಲಿ. ಕನ್ನಡದಲ್ಲಿ ನಾನು ಪುತ್ರ ಪುತ್ರಿ ಪ್ರೇಮ ಅಂತ ಹೇಳ್ತೀನಿ. ಪುತ್ರ ಪ್ರೇಮ, ಪುತ್ರಿ ಪ್ರೇಮ ಎರಡು ಆಗ್ಬೋದು. ಇದು ತಂದೆ ತಾಯಿಗಳಿಗೆ ಮಕ್ಕಳ ಮೇಲಿರುವಂಥ ಪ್ರೀತಿ. ಇದು ಎರಡನೇದು. ಮೂರನೇದು ಏನಪ್ಪ ಅಂದರೆ ಫ್ರೆಟರ್ನಲ್ ಲವ್ ಅಂತ. ಫ್ರೆಟರ್ನಲ್ ಲವ್ ಅಂದ್ರೇನು? ಭ್ರಾತೃಪ್ರೇಮ. ನಿಮ್ಮ ಸೋದರ ಸೋದರಿಯರನ್ನು ಪ್ರೀತಿಸ್ತಿರಲ್ಲ ನೀವು, ಅದು ಬೇರೆ ಇನ್ನೊಂದು ವಿಧವಾದ ಪ್ರೇಮ. ಇವು ಒಂದೊಂದು ಇಷ್ಟಕ್ಕೆ ಇಲ್ಲ, ಇನ್ನೂ ಎಕ್ಸ್ಪ್ಯಾಂಡ್ ಆಗುತ್ತೆ. ಇದನ್ನು ಮೊದಲು ನೋಡೋಣ ಈ ಬಗೆಗಳನ್ನು. ಇದು ಭ್ರಾತೃಪ್ರೇಮ. ಭ್ರಾತೃಪ್ರೇಮ ಅಂದರೆ ಅದು ನಿಮ್ಮ ತಂದೆ, ನಿಮ್ಮ ಸೋದರ ಸೋದರಿಯರಲ್ಲಿ ಮಾತ್ರ ನಿಂತೋಗಲ್ಲ. ಆಮೇಲೆ ಎಲ್ಲರನ್ನು, ಸರ್ವೇ ಜನಗಳನ್ನು ನೋಡಿ ಪ್ರೀತಿಸ್ತೀರಲ್ಲ ನೀವು, ನಿಮ್ಮ ನೆರೆಹೊರೆಯವರನ್ನು, ಬೇರೆಯವ್ರನ್ನ, Love your neighbour ಅಂತಾರಲ್ವ, ಅದು ಕೂಡ ಭ್ರಾತೃಪ್ರೇಮ ಅಂತ. ಮೂರಾಯ್ತಲ್ವ. ನಾಲ್ಕನೇದು ಗಂಡ ಹೆಂಡತಿಯರ ನಡುವೆ ಇರೋ ಪ್ರೇಮ, ಹೆಣ್ಣು ಗಂಡುಗಳ ನಡುವೆ. ಇದನ್ನು ಇಂಗ್ಲೀಷ್ನಲ್ಲಿ ಕಾಂಜುಗಲ್ ಲವ್ ಅಂತಾರೆ, ದಾಂಪತ್ಯ ಪ್ರೇಮ ಅಂದ್ಕೊಳ್ಳಿ ನೀವು. ಇದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಹೆಣ್ಣಿನ ಮೇಲೆ ಗಂಡು, ಗಂಡಿನ ಮೇಲೆ ಹೆಣ್ಣು, ಎಷ್ಟು ಪ್ರೀತಿ ಐತೆ ಅಂತ.
ಇದು ನಾಲ್ಕನೇದು. ಐದನೇದು ಸೆಲ್ಫ್ ಲವ್ ಅಂತ. ನಿನ್ನನ್ನು ನೀನು ಪ್ರೀತಿಸಬೇಕು. ನಿನ್ನನ್ನು ನೀನು ಪ್ರೀತಿಸದೇ ಹೋದರೆ, ಪ್ರೀತಿಸಲಿಕ್ಕಾಗದೇ ಹೋದರೆ ನೀನು ಇನ್ಯಾರನ್ನೂ ಪ್ರೀತಿಸೋಕ್ಕೂ ಆಗಲ್ಲ ನಿನ್ನ ಕೈಲಿ. ನಮ್ಮ ಕನ್ನಡದಲ್ಲಿ ಒಂದು ಗಾದೆ ಮಾತಿರ್ತಾರೆ, ನನಗೇ ಇಲ್ಲ ನಿನಗೇನು ಕೊಡಲಿ. ನನ್ನನ್ನು ನಾನು ಪ್ರೀತಿಸದೆ ಹೋದರೆ ಬೇರೆಯವರನ್ನು ಪ್ರೀತಿಸೋ ಶಕ್ತಿ ನನಗಿಲ್ಲ. ಇವು ಪ್ರೇಮದ ಪಂಚಮುಖಗಳು ಅಂತ ನಾನು ಒಂದು ಕಡೆ ಹೇಳಿದೆ ಐದು ಬಗ್ಗೆ. ಒಟ್ಟಾರೆಯಾಗಿ ಹೇಳೋದಾದರೆ ಇವು ಯಾವುದೇ ಆಗಲಿ, ಪ್ರೇಮ ನೀಡುವುದರಲ್ಲಿದೆ, ಪಡೆಯುವುದರಲ್ಲಲ್ಲ. ಕೆಲವರು ಬರೀತಾರೆ, ನಾನು ಪ್ರೀತಿಸ್ದಂಗೆನೆ ನನ್ನನ್ನು ನೀನು ಪ್ರೀತಿಸಬೇಕು. ತಂದೆ ತಾಯಿಗಳು ಮಕ್ಕಳನ್ನು ಪ್ರೀತಿಸ್ದಂಗೆ ಮಕ್ಕಳು ತಂದೆ ತಾಯಿಗಳನ್ನು they expect. No, it is not. I love because I want to love, that's all. ನಾನು ನನ್ನ ಮಕ್ಕಳನ್ನು ಪ್ರೀತಿಸ್ತೀನಿ, ಅವ್ರು ನನ್ನನ್ನು ಪ್ರೀತಿಸಲಿ ಅಂತ ಪ್ರೀತಿಸಲ್ಲ. So love moves from you to others. ಒಳಗಡೆ ಹುಟ್ಟಿ ಹೊರಗಡೆ ಹರಿತಾ ಇರ್ತದೆ. And love is always giving, not expecting anything in return. ನಾನೊಂದು ಕಡೆ ಒಂದು ಮಾತು ಹೇಳಿದೆ, love is a feel, not a deal ಅಂತ. ವ್ಯವಹಾರ ಅಲ್ಲ ಇದು. ಕೇವಲ I can't help loving you, I love you because I want to love you, that all. ನೀನೇನಾದರೂ ಆಗು, ಹೆಂಗಾರು ಇರು, ನಾನು ನಿನ್ನ ಪ್ರೀತಿಸ್ತೀನಿ, ನಿನಗಾಗಿ ನಾನೆಲ್ಲ ತ್ಯಾಗ ಮಾಡ್ತೀನಿ. ಅದು ನಿಜವಾದ ಪ್ರೇಮ. ಒಟ್ಟಾರೆಯಾಗಿ ಹೇಳೋದಾದರೆ ಪ್ರೇಮದ ಪ್ರಥಮ ಗುಣ ನೀಡುವಿಕೆ. ಪ್ರತಿಫಲಾಪೇಕ್ಷೆ ಇಲ್ಲದೆ ಇನ್ನೊಂದು ವ್ಯಕ್ತಿಯನ್ನು, ಒಂದು ವಸ್ತುವನ್ನು, ಏನೇ ಆದ್ರೂ ಅದನ್ನು ಪ್ರೀತಿ ಮಾಡೋದೈತಲ್ಲ, ಅದು ಅದರ ಮುಖ್ಯ ಗುಣ. ಹಾಗೇನೆ ನಾನು ಹೇಳಿದೆ ಪಿತೃಪ್ರೇಮ ಅಂದೆ. ಪಿತೃಪ್ರೇಮ ಅಂದರೆ ಮಕ್ಕಳ ಮೇಲೆ ತಂದೆ ತಾಯಿಗಿರೋ ಪ್ರೇಮ ಅಲ್ವಾ? ಅದಷ್ಟಕ್ಕೆ ನಿಲ್ಲಲ್ಲ, ಆಮೇಲೆ ಅದು ಬೇರೆ ಎಲ್ಲ ಮಕ್ಕಳ ಕಡೆಗೂ ಹರಡುತ್ತೆ. ನಿಮ್ಮ ಮಕ್ಕಳ ಮೇಲೆ ಉಂಟಾದ ಪ್ರೇಮ ಬೇರೆಯವ್ರ ಮಕ್ಕಳ ಮೇಲೂ ನಿಮಗೆ ಬರ್ತತೆ. ಇನ್ನ ಮುಂದಕ್ಕೆ ಹೋದರೆ ಅಲ್ಲೇನಪ್ಪ ಅಂದರೆ ಅಸಹಾಯಕ ವ್ಯಕ್ತಿಗಳವರು ಮಕ್ಕಳು, ಅವ್ರ ಕೈಲಿ ಏನೂ ಮಾಡ್ಕೊಳಕ್ಕಾಗಲ್ಲ ಅಲ್ವಾ, ಅವ್ರನ್ನ ನೀವು ನೋಡ್ಕೊಳ್ಳಿ. ಅಸಹಾಯಕ ಪ್ರಾಣಿಗಳ ಮೇಲೆ ಕೂಡ ಪ್ರೇಮ ಬರ್ಬೋದು ನಿಮಗೆ.
ಆಯ್ತಲ್ಲ? ಇದು ಬರೀ ನಿಮ್ಮ ಮಕ್ಕಳ ಮೇಲೆ ಹುಟ್ಟಿದ ಪ್ರೇಮ ಅಷ್ಟಕ್ಕೆ ನಿಂತೋಗಲ್ಲ, ಬೇರೆ ಎಲ್ಲ ಮಕ್ಕಳುಗಳ ಮೇಲೂ ಹರಿತತೆ, ಮತ್ತು ಸಣ್ಣ ಪುಟ್ಟ ಪ್ರಾಣಿಗಳ ಮೇಲೂ ಹರಿತತೆ. ಅದು ಪಿತೃ ಪ್ರೇಮ. ಹಾಗೆಯೇ ತಂದೆ ತಾಯಿಗಳ ಮೇಲೆ ಮಕ್ಕಳಿಗಿರೋ ಪ್ರೀತಿ ಬರೀ ತಂದೆ ತಾಯಿಗಳಷ್ಟಕ್ಕೆ ನಿಲ್ಲಬಾರ್ದು, ಅದು ಅವರ ಹಿರಿಯರ ಮೇಲೆ ಹೋಗಬೇಕು, ಗುರು ಹಿರಿಯರ ಮೇಲೆ ಹೋಗಬೇಕು, ನಾಯಕರ ಮೇಲೆ ಹೋಗಬೇಕು, ರಾಜರುಗಳ ಮೇಲೆ ಹೋಗಬೇಕು, ಕೊನೆಗೆ ದೇವ್ರ ಮೇಲೆ ಹೋಗಬೇಕು. ಇದು ಮೇಲ್ಮುಖವಾಗಿ ಹರಿಯುವಂಥ ಪ್ರೇಮ. ಸೊ ನನ್ನ ಅಪ್ಪ ಅಮ್ಮನ ಮಾತ್ರ ಪ್ರೀತಿಸ್ಬಿಟ್ಟು ನಾನಿದ್ದರೆ ಅದಷ್ಟೇ ಫಿಲಿಯಲ್ ಪಿತೃಪ್ರೇಮ ಆಗಲ್ಲ, ಅದು ಫಿಲಿಯಲ್ ಒಂದೇ, ಮಕ್ಕಳನ್ನು ಪ್ರೀತಿಸೋದು ಫಿಲಿಯಲ್ ಲವ್. ಸೊ ಇದು ನನ್ನಲ್ಲಿ ಹುಟ್ಟಿ ನನ್ನ ಅಪ್ಪ ಅಮ್ಮನ ಮೇಲೆ ಪ್ರೀತಿ ಬೆಳೆದು ಆಮೇಲೆ ಬೇರೆ ಎಲ್ಲ ಹಿರಿಯ ವ್ಯಕ್ತಿಗಳು, ಗುರುಗಳು ಇಂಥವ್ರನ್ನೆಲ್ಲ ಪ್ರೀತಿ ಮಾಡೋದೈತಲ್ಲ, ಇದು ಪಿತೃಪ್ರೇಮ. ಹಾಗೇನೆ ಭ್ರಾತೃಪ್ರೇಮ ಅಂದೆ. ಭ್ರಾತೃಪ್ರೇಮ ಅಕ್ಕ ತಂಗಿಯರ ಮೇಲೆ ಹುಟ್ಟುತ್ತೆ, ಅಷ್ಟಕ್ಕೆ ನಿಲ್ಲಲ್ಲ. Love your neighbour, ಸರ್ವೇ ಜನಗಳನ್ನು, ಎಲ್ಲ ಜನಗಳನ್ನು ಪ್ರೀತಿ ಮಾಡುವಂಥ ಜನಪ್ರೀತಿ ಈಗ ಮೂಲ ಇದು. ಬಟ್ ಇದೈತೆ ನೋಡಿ, ಈ ಕಾಂಜುಗಲ್ ಲವ್, ದಾಂಪತ್ಯ ಪ್ರೇಮ, ಇದರ ಒಂದು ವಿಶಿಷ್ಟತೆ ಏನಪ್ಪ ಅಂದರೆ, ಬೇರೆ ಎಲ್ಲ ಪ್ರೇಮಗಳನ್ನು ಹಲವಾರು ವ್ಯಕ್ತಿಗಳ ಕಡೆಗೆ ಹರಿತಾ ಇರ್ತದೆ. ಪಿತೃಪ್ರೇಮ ತಂದೆ ತಾಯಿಗಳು, ನಾನು ಹೇಳ್ದಂಗೆ ಎಲ್ಲ ಹಿರಿಯರ ಮೇಲೆ, ಹಂಗೆ ಮಕ್ಕಳ ಮೇಲಿರೋ ಪ್ರೇಮ ಎಲ್ಲ ಮಕ್ಕಳ ಮೇಲೆ, ಭ್ರಾತೃ ಪ್ರೇಮ ಎಲ್ಲ ಜನಗಳ ಮೇಲೆ. ಬಟ್ ಇದು ಮಾತ್ರ ಒಬ್ಬರ ಮೇಲೆ. ದಾಂಪತ್ಯ ಪ್ರೇಮದಲ್ಲಿ ಒಂದು ಹೆಣ್ಣು ಒಂದು ಗಂಡಿನ ಮೇಲೆ, ಒಂದು ಗಂಡು ಒಂದು ಹೆಣ್ಣಿನ ಮೇಲೆ ಮಾತ್ರ. This is the special quality of ದಾಂಪತ್ಯ ಪ್ರೇಮ. ಇದು ಜೀವೋತ್ಪತ್ತಿಗೆ ಮೂಲಾಧಾರವಾದ್ದರಿಂದ ನಾವು ಸಾಮಾನ್ಯವಾಗಿ ಪ್ರೇಮ ಅಂದರೆ ಬರೀ ಇದೇನೆ, ಹೆಣ್ಣು ಗಂಡಿನ ನಡುವೆ ಇರೋ ಇದೇನೆ ಇಲ್ಲ. ಈಗ ನನ್ನ ಮಾತು ಕೇಳಿದಾಗ ನಿಮಗೆ ಹೌದಲ್ವಾ ಅನ್ನಿಸ್ತದೆ. ನಾವು ಏನೇನೋ ಪ್ರೀತಿಸ್ತೀವಿ, ಇಷ್ಟಕ್ಕೆಲ್ಲ ಹೆಚ್ಚಾಗಿರ್ಬೇಕಾದ್ದು ನಾನು ಹೇಳಿದ್ದು ಸೆಲ್ಫ್ ಲವ್ ಅಂತ. ನಿಮ್ಮನ್ನು ನೀವು ಪ್ರೀತಿಸ್ಬೇಕು. ನಾನಿರೋದು ಹೀಗೆ, ನನ್ನನ್ನು ನನ್ನ ಮೇಲೆ ಗೌರವ ಐತೆ, ಆತ್ಮಗೌರವ ಅಂತೀವಿ ನಾವು, ಸೆಲ್ಫ್ ಎಸ್ಟೀಮ್ ಅಂತೀವಿ ಇಂಗ್ಲೀಷ್ನಲ್ಲಿ, ಸೆಲ್ಫ್ ರೆಗಾರ್ಡ್ ಅಂತೀವಿ. ಇದಿಲ್ಲದೆ ಇರೋ ಮನುಷ್ಯನ ವ್ಯಕ್ತಿತ್ವ ಅದು ವ್ಯಕ್ತಿತ್ವವೇ ಅಲ್ಲ.
ಆಯ್ತಲ್ಲ? ಸೊ ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನ ಮೇಲೆ ಗೌರವ ಇರಬೇಕು. ನಾನು I am somebody, ನಾನೇನಷ್ಟು ಕಳುವೆ ಎಂದೋಗಿಲ್ಲ ಅನ್ನೋ ಒಂದು ಮನೋಭಾವ ಇರಬೇಕು. ಇದು ಪ್ರೇಮದ ಒಂದು ಸ್ಥೂಲ ಚಿತ್ರಣ. ನೀವು ನಾನು ಹೇಳ್ದಾಗೆ ಈ ವಿಚಾರನ ವಿಶದವಾಗಿ ಬರೆದಿದ್ದೀನಿ ನಾನು ಒಂದು ಆರ್ಟಿಕಲ್ಲು. ಬಹಳ ಜನ ಮೆಚ್ಕೊಂಡ್ರು ಆ ಆರ್ಟಿಕಲ್ನ, ಎಷ್ಟು ಚೆನ್ನಾಗೈತೆ ಸರ್ ಅಂತ. ನೀವು ಓದಿ ತಿಳ್ಕೊಬೋದು. ಸಾಕು ಪ್ರೇಮದ ವಿಚಾರ ಇಷ್ಟು.